ಸಿದ್ಧಗಂಗಾ ಮಠ, ತುಮಕೂರು. ಸರ್ವ ಧರ್ಮಗಳಿಗೂ ಅಕ್ಷರ, ಅನ್ನ, ಅಧ್ಯಾತ್ಮವನ್ನು ಬಡಿಸ್ತಕ್ಕಂಥ ಮಠಕ್ಕೆ ಇವತ್ತು ಹೋಗ್ತಾ ಇದ್ದೀವಿ. ತುಂಬ ವರ್ಷಗಳಿಂದ ಹೋಗ್ಬೇಕಂತ ಅಂದ್ಕೊಂಡಿದ್ದೆ, ಆಗಿರಲಿಲ್ಲ. ಈಗ ಹೋಗೋಣ ಬನ್ನಿ. ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ ಮಹಾದ್ವಾರದ ಹತ್ರ ಇದ್ದೀವಿ. ಇಲ್ಲಿಂದ ಸಿದ್ಧಗಂಗಾ ಮಠದ ಆವರಣ ಪ್ರಾರಂಭ ಆಗುತ್ತೆ. ಎಲ್ಲ ಕಣ್ತುಂಬಿಕೊಳ್ಳಿ. ತುಂಬ ಪ್ರಶಾಂತವಾದಂಥ ಜಾಗ ಆಗಿದೆ. ಒಳಗಡೆ ಏನೇನಿದೆ, ಏನೇನು ನೋಡಬಹುದು ನೋಡೋಣ. ಕ್ಯಾಮ್ರಾ ರಿಸ್ಟ್ರಿಕ್ಷನ್ ಇದ್ದ ಕಡೆ ಸಿಕ್ಕಲ್ಲ. ಕೈಗಾರಿಕಾ ವಸ್ತು ಪ್ರದರ್ಶನ, ಕೃಷಿ ವಸ್ತು ಪ್ರದರ್ಶನ, ಡಿ ಎಡ್ ಸ್ಕೂಲು. ನೋಡಿ, ಪೋಷಕರು ತಮ್ಮ ತಮ್ಮ ಮಕ್ಕಳನ್ನು ಭೇಟಿಯಾಗಿ ಹೋಗ್ತಾ ಇರುವಂಥ ದೃಶ್ಯ ಕಾಣಬಹುದು. ಇಲ್ಲಿ ಅಗ್ರಿಕಲ್ಚರ್ ಮತ್ತು ಇಂಡಸ್ಟ್ರಿಯಲ್ ಎಕ್ಸಿಬಿಷನ್ ಸೆಂಟರ್ ಅಂತಿದೆ. ಕೃಷಿ ಮತ್ತು ಕೈಗಾರಿಕಾ ವಸ್ತು ಪ್ರದರ್ಶನ ಇದೆ. ಸಿದ್ಧಗಂಗಾ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ, ಶ್ರೀ ಬಸವೇಶ್ವರ ಪ್ರಾಥಮಿಕ ಪ್ರೌಢಶಾಲೆ ಇದೆ. ಮಠದ ಆವರಣದಲ್ಲಿ ಹಸುಗಳು, ಮಕ್ಕಳು ಸ್ವಚ್ಛ ಭಾರತ ಅಭಿಯಾನ ನಡೆಸ್ತಾ ಇದ್ದಾರೆ. ಹಾಗೆ ಮುಂದುವರಿಯೋಣ. ಯಾರ್ಯಾರು ಎಲ್ಲೆಲ್ಲಿ ಕಾಣಿಸ್ತಾರೆ ನೋಡೋಣ. ಮಠ ಇಲ್ಲಪ್ಪ, ಮಠ ಮಠ ಓಪನ್ ಇದೆ. ಸ್ವಲ್ಪ ಪಾಸ್ ಮಾಡ್ತೀನಿ, ತುಂಬ ದೂರ ಇದೆ ಇನ್ನು ಮಠ. ಇದಂತೂ ವಿದ್ಯಾಕಾಶಿ ಅಂತ ಹೇಳ್ಬೋದು. ಎಲ್ಲಿ ನೋಡಿದ್ರು ಮಕ್ಕಳು, ಪೋಷಕರು ತುಂಬಿ ತುಳುಕ್ತಾ ಇದ್ದಾರೆ. ವಿದ್ಯಾರ್ಥಿಗಳು ಆಟ ಆಡ್ತಾ ಇದ್ದಾರೆ. ಇವತ್ತು ಭಾನುವಾರ ರಜೆ ಇರೋದ್ರಿಂದ. ಇಲ್ಲಿ ಸ್ವಾಮಿ ರೈಸ್ ಮಿಲ್ ಇದೆ. ಹಾಗೆ ಅಡುಗೆ ಮಾಡೋಕ್ಕೆ ಬೇಕಾದಂಥ ತೆಂಗಿನಕಾಯಿ ಚಿಪ್ಪನ್ನು ಸಂಗ್ರಹಣೆ ಮಾಡಿದ್ದಾರೆ. ಒಂದು ಚಿಕ್ಕ ಉದ್ಯಾನವನ ಇದೆ. ಜಿಂಕೆಗಳ ಪ್ರತಿರೂಪವನ್ನು ಮಾಡಿದ್ದಾರೆ. ನೋಡೋಣ ಮುಂದೆ ಏನೇನಿದೆ ಅಂತ ಬನ್ನಿ. ಎತ್ತಿನ ಬಂಡಿಯನ್ನು ಪ್ರತಿಕೃತಿಯನ್ನು ಮಾಡಿದ್ದಾರೆ. ಈ ದೃಶ್ಯ ಹಳ್ಳಿಗಳಲ್ಲಿ ಮುಂಚೆ ಸರ್ವೇ ಸಾಮಾನ್ಯ ಆಗಿತ್ತು. ಆದರೆ ಕಾಲಕ್ಕೆ ತಕ್ಕಂತೆ ಇದೆಲ್ಲ ಮೂಲೆ ಗುಂಪಾಗಿ ಹಳ್ಳಿಗರು ಮರೆತು ಹೋಗಿದ್ದಾರೆ. ಅದಕ್ಕೆ ಕೃಷಿ ಭಾರ ಆಗ್ತಾಯಿದೆ.
ಯಾರಿಗೂ ದನ ಸಾಕುವ ವ್ಯವಧಾನ ಇಲ್ಲ, ಅದರೊಟ್ಟಿಗೆ ಬಾಳುವ ಗೋಜು ಬೇಕಾಗಿಲ್ಲ. ಒಮ್ಮೆ ಬಿತ್ತಿದರೆ ಮತ್ತೆ ಭೂಮಿ ಕಡೆ ನೋಡೋದೇ ಅವಶ್ಯಕತೆ ಇಲ್ಲ. ಆ ಥರ ಆಗಿರೋದ್ರಿಂದಲೇ ಕೃಷಿ ಇವತ್ತು ಭಾರ ಅಂತ ಆಗ್ತಾ ಇರೋದು. ಇಲ್ಲಿ ಹಳ್ಳಿ ಜೀವನದ ಕೆಲವೊಂದು ಪ್ರತಿಕೃತಿಗಳು ಮಾಡಿದ್ದಾರೆ. ಉದ್ಯಾನವನ ಸದ್ಯ ಕ್ಲೋಸ್ ಆಗಿದೆ, ಟೈಮಿಂಗ್ಸ್ ಇದೆ ಅನಿಸುತ್ತೆ, ಈಗ ಕ್ಲೋಸ್ ಆಗಿದೆ. ಇಲ್ಲೊಂದು ಕಲ್ಯಾಣಿ ಇದೆ. ಕಲ್ಯಾಣಿಯಲ್ಲಿ ಸಿಂಹದ ಚಿತ್ರ ಹಾಗೆ ಯಡಿಯೂರು ಸಿದ್ಧಲಿಂಗೇಶ್ವರರ ಚಿತ್ರ ಇದೆ, ನೀವು ಗಮನಿಸಬಹುದು. ಕಲ್ಯಾಣಿ ಇದೆ, ಮಠದ ಕಲ್ಯಾಣಿ. ಇನ್ನೇನು ಮಠದ ಮುಖ್ಯ ಕಟ್ಟಡದ ಹತ್ರ ನಾವು ಹೋಗ್ತಾ ಇದ್ದೇವೆ. ಎಷ್ಟೋ ವರ್ಷಗಳಿಂದ ಬರೋಕ್ಕೆ ಆಗಿರಲಿಲ್ಲ, ಈಗ ಬಂದಿದ್ದೇನೆ ನೋಡಿ. ಎಲ್ಲಿ ನೋಡಿದ್ರು
Dai Muri.
Hostel, ಮಕ್ಕಳು, ಪೋಷಕರ ತಿರುಗಾಟ ಕಾಣಿಸ್ತಾ ಇದೆ. ತಮ್ಮ ಕಣ್ತುಂಬಿಕೊಳ್ಳಿ. ಇದೆಲ್ಲ ನೋಡ್ತಾ ಇದ್ರೆ ನಮ್ಮ ಹೈಸ್ಕೂಲಿನ ಹಾಸ್ಟೆಲ್ ದಿನಗಳ ಜ್ಞಾಪಕ ಬರ್ತಾ ಇದೆ. ಆವಾಗ ನಾವೆಲ್ಲ ಸರ್ಕಾರಿ ಹಾಸ್ಟೆಲಲ್ಲಿ ಓದ್ತಾ ಇದ್ವಿ. ಇಲ್ಲೊಂದು ದೇವಸ್ಥಾನ ಇದೆ, ಅವನಿ ಶಿವಯೋಗಿಗಳ ಗದ್ದುಗೆ ಅಂತ. ಅವನಿ ಶಿವಯೋಗಿಗಳ ಗದ್ದುಗೆಯಿಂದ ಮುಖ್ಯ ಮಾರ್ಗದ ಹಂತದ ಬಂದಿದ್ದೇವೆ. ಇಲ್ಲೊಂದು ಮಠ ಅಂತ ಬೋರ್ಡ್ ಹಾಕಿದ್ದಾರೆ. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಸರಿಯಾಗಿ ಸ್ಕೂಲ್ಗೆ ಹೋಗದೆ ಇದ್ದರೆ ಹೇಳೋರು ಸಿದ್ಧಗಂಗಾ ಮಠಕ್ಕೆ ಹಾಕ್ಬಿಡ್ತೀವಿ ಅಂತ. ಆಗ ಒಂಥರ ಪನಿಷ್ಮೆಂಟ್ ಅನ್ನೋ ಥರ ಇತ್ತು. ಆದರೆ ಈಗೆಲ್ಲ ಇಚ್ಛೆಪಟ್ಟು ವಿದ್ಯಾರ್ಥಿಗಳ ಪೋಷಕರು ಮಠಕ್ಕೆ ಬಂದು ಅಧ್ಯಯನ ಮಾಡ್ತಾ ಇದ್ದಾರೆ. ಇದೊಂದು ಸುಯೋಗ ಅಂತ ಹೇಳಬಹುದು. ಸೊ ಇದಿಷ್ಟು ಮಠದ ಆವರಣ ಸುಮಾರು ಇದೆ.
ವೇದ ಸಂಸ್ಕೃತ ಪಾಠಶಾಲಾ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ತಯಾರಾಗಿದೆ. ಜಾತ್ರಾ ಮಹೋತ್ಸವ ಸಮಯದಲ್ಲಿ ತೇರು ಎಳಿತಾರೆ ಅನ್ಸುತ್ತೆ, ಅಲ್ಲಿ ತೇರಿನ ಕಾಣಬಹುದು. ಇದಿಷ್ಟು ಮಠದ ಬಗ್ಗೆ. ದರ್ಶನ ಮಾಡಿ ಬರ್ತೀನಿ, ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ.